ದೇವರ
ಹೌದು.
ಪರಮ ಭಕ್ತಾದಿಗಳೇ, ಊರಿನ ಗ್ರಾಮಸ್ಥರೇ, ಇಲ್ಲಿ ಬಂದು ಕೂಡಿರ್ತಕ್ಕಂಥ ನೆರಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆಗಳೇ, ತಮಗೆಲ್ಲರಿಗೂ ಇದು ಎರಡನೇ ಸಂಘದ ನಮಸ್ಕಾರ. ಮುಖಂಡವರು ಮುಖಂಡ ಅವ್ರಿಗೆ ನೆಬಸ್ಬ್ಯಾಡ್ರಿ.
ಹೌದು.
ಅವ್ರು ಯಾರು ಈ ಕಡೆ ಕಾಲು ಮಾಡಿ ಮುಖಂಡಾರ ನೋಡು, ಅವ್ರು ಮುಂದಿನ ಜನ್ಮದಾಗ ಹಂದಿಯಾಗಿ ಹುಡ್ತಾವು. ನೀವು ಹೇಳ್ಬೇಡ್ರಿ, ಯಾಕೆ ಹಂದಿಯಾಗಿ ನಿಮ್ ಜನ್ಮದಾಗ ಹಂದಿ ಆಗೋದು ಬರ್ದಿರ್ತಾವ, ನೀವು ಸುಮ್ಮ ಮುಕ್ಕೊಂಡು ಒಟ್ಟ ಯಾರು ಹೇಳ್ಬ್ಯಾಡ್ರಿ. ಯಾಕ ಸತ್ಸಂಗ ಪುರಾಣ ಪ್ರವಚನ ಡೊಳ್ಳಿನ ಪದ ನಡೆದಲ್ಲಿ ಇರುವುದು ನಾಲ್ಕು ತಾಸು ಸೇವೆ ಇರ್ತದ.
ಹೌದ್ರಿಪ್ಪ.
ಅಂಥವ್ರಾಗ ನೀವು ಈ ಕಡೆ ಕಾಲ ಮಾಡಿ ಮುಕ್ಕೊಂಡ್ರೆ ಅಂದ್ರೆ ನಮ್ಮದೇನಾಗ್ಲಿಕ್ಕಿಲ್ಲ ಪರಿಸ್ಥಿತಿ. ಹಾ, ಇರ್ಲಿ, ತಾವೆಲ್ಲ ಎದ್ದು ಕುಂದ್ರಿ. ಬಹುತೇಕ ಇದು ಅಪ್ಪನ ಜಾಗ ಎಂತದು
ಎಂತಾದ್ರಿಪ್ಪ?
ಬಹುತೇಕ ಇಲ್ಲಿ ಬಂದು ಅವನ ನಾಮಸ್ಮರಣೆ, ಅವನ ಚಿಂತನ, ಅವನ ಧ್ಯಾನ ಇವತ್ತೊಂದು ರಾತ್ರಿ ನಾವು ಮಾಡಿದ್ರ
ಹೌದ್.
ಬಹುತೇಕ ಹಲವಾರು ಚಿಂತೆಗಳದಾವ ನಮಗ.
ಹೌದ್.
ಎಷ್ಟದಾವ ಚಿಂತೆ? ಹಲವಾರು ಅದಾವ.
ಹಲವಾರು ಅದಾವ್ರಿಪ್ಪ.
ಅವೆಲ್ಲ ಚಿಂತೆಗಳನ್ನ ದೂರ ಮಾಡುವಂತ ಸಮರ್ಥ ಗುರುನಾಥ ಮಾಲಿಂಗರಾಯ ದೇವರ ನಮಗೋಸ್ಕರವಾಗಿ ಆ ಭಗವಂತನಲ್ಲಿ ಹಗಲು ಇರುಳು ದುಡಿದು ಅವ ಏನ್ ಬೇಡದ ಗೊತ್ತದೇನು?
ಏನ್ ಬೇಡದ್ರಿಪ್ಪ?
ಮಾಲಿಂಗರಾಯ ಏನು ಬೇಡದ? ಭಕ್ತದ ಭಾಗ್ಯ ಮಕ್ಕಳಿಗೆ ಬಡತನ ಕೊಡುವಂತ.
ಹೌದು ಹೌದು.
ಬಹುತೇಕ ಅಕಸ್ಮಾತ್ ದೇವರ ಪರಮಾತ್ಮ ನಮಗ ಬಂದ ಕೇಳದಂದ್ರ ನಾವ್ಯಾರು ಬೇಡಂಗಿವ್ ಹೇಳಿ ನೋಡು.
ಏ ನಮ್ಮದೇ ಅನ್ನೋದು ಒಂದ್ ದೊಡ್ಡ ಲಿಸ್ಟೇ ಆತದ್ರಿ, ದೊಡ್ಡ ಲಿಸ್ಟ್ ಆತದ್ರಿ.
ಹಾ, ನಮ್ಮದು ದೊಡ್ಡ ಲಿಸ್ಟ್ ಆಗು ಸಂಬಂಧಿ ಅವ ನಮಗ್ ದೇವ್ರ ಭೇಟಿಯಾಗಿಲ್ಲ. ಅವನ ಲಿಸ್ಟ್ ದೊಡ್ಡದಾಗಬಾರ್ದು ಅಂತೇಳಿ ಅಂತವ್ರಿಗೆ ಭೇಟಿಯಾಗ್ಯಾನ.
ಹೌದು ಹೌದು.
ಅಕಸ್ಮಾತ್ ಆ ದೇವ್ರ ನಮಗ್ ಭೇಟಿಯಾಗಿದ್ದ ಅಂದ್ರೆ ನಾವು ಏನೇನೋ ಬೆಳ್ಳಿ ಬಂಗಾರ ನಮ್ಮ ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಶರೀರ ಸಂಪತ್ತು ಕೊಡುವಂತ ಬೀಳುತ್ತಿದ್ದೆವು.
ಹೌದು.
ಆದರ ವೀರ ಮಾಲಿಂಗರಾಯ ದೇವರ ಭಕ್ತದ ಭಾಗ್ಯ ಮಕ್ಕಳಿಗೆ ಬಡತನ ಕೊಡುವಂತ ಬೇಡದ. ಯೋಗಿನಾದ ಅಮೋಘ ಸಿದ್ಧ ಭಕ್ತದ ಭಾಗ್ಯ ಮಕ್ಕಳಿಗೆ ಬಡತನ ಕೊಡುವಂತ ಬೇಡದ.
ಹೌದು.
ರಟ್ಟಿ ಕುಲದಲ್ಲಿ ಹುಟ್ಟಿ ಬಂದಿರತಕ್ಕಂತ ಮಲ್ಲಮ್ಮ ನನ್ನ ರಟ್ಟಿ ಕುಲಕ್ಕೆ ಬಡತನ ಕೊಡಬೇಡ, ಸಿರಿತನ ಕೊಡುವಂತ ಆಕಿನೂ ಬೇಡ್ಕೊಂಡು ಬಂದಳು ಮಲ್ಲಯ್ಯನಲ್ಲಿ.
ಮಲ್ಲಮ್ಮ ಹೌದು ಹೌದು ಹೌದು.
ಏ ಹಿಂದಿನ ವರ್ಷ ಜನ ಸಮಾಧಾನ ಬಹಳ ವಿಚಾರದ. ಅಮೋಕ್ಷಿತ ಮಕ್ಕಳಿಗಾಗಿ ಬಡತನ ಬೇಡದ, ಭಕ್ತರಿಗಾಗಿ ಸಿರಿತನ ಬೇಡದ. ಮಾಲಿಂಗರಾಯ ಭಕ್ತರಿಗೆ ಭಾಗ್ಯ ಮಕ್ಕಳಿಗೆ ಬಡತನ ಬೇಡದ.
ಹೌದು.
ಹೇಮರಡ್ಡಿ ಮಲ್ಲಮ್ಮ ನನ್ನ ರಡ್ಡಿ ಕುಲಕ್ಕೆ ಶ್ರೀಮಂತಿಕೆ ಕೊಡುವಂತಾಕಿ ಬೇಡ್ಕೊಂಡು ಬಂದಳು. ಈ ಜಗತ್ತಿನೊಳಗೆ ಹೆಂತಿಂತ ಶರಣರು ಏನೇನು ಬೇಡ್ಯಾರ ನೋಡ್ರಿ. ಒಬ್ಬ ಶರಣ ಬೇಡದ, ಎಂತದ ಬೇಡದ?
ಎಂತಾದ್ರಿಪ್ಪ?
ಈ ಭೂಮಿ ಮ್ಯಾಲ ನನಗ ನನ್ನ ವಂಶನೇ ಆಗಬಾರದಂದ ಅಂತದ ಬೇಡದ.
ಹೌದು ಹೌದು ಹೌದು.
ಯಾರು ಗುರುತದೇನು?
ಯಾರಿಪ್ಪ?
ಕಡಕೋಳ ಮಡಿವಾಳಪ್ಪ ಅಂತೇಳಿ ತಮಗೆಲ್ಲ ಗುರುತದ.
ಹೌದು.
ಕಡಕೋಳ ಮಡಿವಾಳಪ್ಪನ ಶಿಷ್ಯರಿದ್ದರು ಮೂರು ಮಂದಿ.
ಯಾ ಯಾರಿಪ್ಪ?
ಯಾರ್ಯಾರು? ಕೈನೂರ ಕೃಷ್ಣಪ್ಪ,
ಕಂಡೇವಾಡ ಸಿದ್ದಪ್ಪ,
ಕಳ್ಳೆವಾಡದ ಸಿದ್ದಪ್ಪ, ತೆಲುಗುಗಳದ ರೇವಪ್ಪ.
ಹೌದು ಹೌದು.
ಒಮ್ಮ ತೆಲುಗುಗಳದ ರೇವಪ್ಪಗ ಮಡಿವಾಳಪ್ಪ, ಗುರು ಮಡಿವಾಳಪ್ಪ ಅಂದಂತ, ಏ ರೇವಪ್ಪ, ಎಷ್ಟೋ ಮಂದಿ ಬಂದು ನನ್ನ ಹಂತ್ಯಾಕ ಎಲ್ಲಾ ಶಿಷ್ಯ ಮಕ್ಕಳು ಬಂದು ತಮಗೇನ್ ಬೇಕ ಅದನ್ನ ಬೇಡ್ಕೊಂಡು ಒಯ್ದಾರ.
ಹೌದು.
ಮತ್ತ ನೀನು ಏನದ ಬೇಡು, ನಂದು ಶರೀರ ಮುಪ್ಪ ವಯಸ್ಸಾಗಕ್ ಬಂದದ, ಇದು ದೇಹ ಒಂದಿನ ಹೋಯ್ತಂದ್ರ ಮುಂದ ನಿನಗ ಬೇಡದಾಗ ಇಷ್ಟಾರ್ಥ ಅದನ್ನ ಈಡೇರಿಸುವಂತ ಶಕ್ತಿ ಸಾಮರ್ಥ್ಯ ಮುಂದ ಅದು ಎಷ್ಟು ದಿವ್ಸಕ್ಕೂ ದೊರೀತದ ಗೊತ್ತಿಲ್ಲ.
ಹೌದು
ಆದ್ರ ಇವಾಗ ಏನ್ ಬೇಡ್ತಿ ಬೇಡು, ಬೇಡಿದ್ದು ಕೊಡ್ತೀನಂದ. ಅವಾಗ ಮಡಿವಾಳಪ್ಪ ಹೇಳ್ದ, ಅಪ್ಪ ಏನ್ ಬೇಡ್ತಿ ಬೇಡು, ಬೇಡಿದ್ದು ಕೊಡ್ತೀನಂದ. ಅವಾಗ ರೇವಪ್ಪ ಅಂದ, ಶಿಷ್ಯ ರೇವಪ್ಪ ಅಂದ, ಅಪ್ಪ ಬೇಡಿದ್ದೆಲ್ಲ ಕೊಡ್ತೀನ ತತ್ತಿ ಕರೆ, ಆದ್ರ ನಾ ಎಲ್ಲ ಬೇಡ್ತಿದ್ಯಾ, ಆದ್ರ ನೀನು ಕೊಡು ತಾಕತ್ತಿಲ್ಲ.
ಹೌದು ಹೌದು.
ಗುರುವಿಗತ್ತನ ಶಿಷ್ಯ,
ಕೊಡುವಂತ ಶಕ್ತಿ ನಿನ್ನಲ್ಲಿಲ್ಲ,
ಕೊಡುವಂತ ಶಕ್ತಿ ನಿನ್ನಲ್ಲಿ ಇಲ್ಲಂದ. ಅವಾಗ ಮಡಿವಾಳಪ್ಪ ಹೇಳ್ತಾನ, ಮಗನ ಹರ ಮುನಿದರೆ ಗುರು ಕಾಯ, ಗುರು ಮುನಿದರೆ ಇನ್ನೊಬ್ರು ಈ ಭೂಮಿ ಮ್ಯಾಲ ಕಾಯುವಂತವ್ರು ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ, ಹೌದು.
ಮತ್ತ ಅಂತವರಾಗ ಮತ್ತ ನನಗ್ ಕೂಡ ಕಾಲಾರ್ದಂತದ ಏನದ ಹೇಳ ಮಗನ, ಆದ್ರ ನಾ ಅವಾಗ ನೀನು ಮುಂದೆ ಕೇಳ್ತೀನಂದ. ಅವಾಗ ಹೇಳ್ತಾನ ಯಾರು ರೇವಪ್ಪ, ಅಪ್ಪ ಬೇಡಿದ ಕೊಡ್ತೀನಂತ ಬಹಳ ಸಲ ಆಯ್ತು ನನಗೆ ಹೇಳಕತ್ತಿ, ಮತ್ತ ಬೇಡಿದ ಕೊಡ್ತೀನಿ ನನಗ ನನಗ ವಚನ ಕೊಡು ಅಂದ.
ಹೌದು
ಅವಾಗ ಗುರು ಮಡಿವಾಳಪ್ಪ ಶಿಷ್ಯ ರೇವಪ್ಪನ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ. ಅವಾಗ ಕೇಳ್ತಾನ ರೇವಪ್ಪ, ಬೇಡಿದ್ದ ಕೊಡ್ತೀನಂತ ನೀ ನನ್ನ ಮಾತು ಕೊಟ್ಟಿ, ಮಾತು ತಪ್ಪು ಬೇಡ ಅಂದ.
ಹೌದು.
ಹೇಳ ಕೇಳ ನೀ ಕೊಡ್ತೀನಂದ. ಅವಾಗ ಕೇಳ್ತಾನ ಮಡಿವಾಳಪ್ಪ, ಏನು ಕೇಳ್ದ? ಬೆಳ್ಳಿ ಕೇಳಂದೇನು, ಬಂಗಾರ ಕೇಳಂದೇನು, ರೊಕ್ಕ ಕೇಳಂದೇನು, ಏನು ಹೊಲ ಮನೆ ಕೇಳಂದೇನು?
ಏನೂ ಇಲ್ಲ,
ಏನೂ ಕೇಳಿಲ್ಲ. ಅವಾಗ ಹೇಳ್ತಾನೆಪ್ಪ, ನಾ ಕೇಳ್ತೀನಿ ಮಾತು ನೆನಪಿರ್ಲಿ ಅಂದ. ಕೇಳಂದ. ಹೇಳ್ತಾನ ಅವಾಗ ಶಿಷ್ಯ ರೇವಪ್ಪ, ಈ ಭೂಮಿ ಮ್ಯಾಲ ಈ ಭೂಮಿ ಮ್ಯಾಲ ನನ್ನ ವಂಶ ಇಲ್ಲಿಗೆ ಕಂಡಾಗಬೇಕು ಅಂತ ವರ ಕೊಡುವಂತ.
ಹೌದಾ? ಇಂಥದ್ದು ಬೇಡದವ್ರು ಯಾರದಾರ ಜಗತ್ತಿನೊಳಗೆ?
ಬೇರೆವನ್ರಿ, ನಾಲ್ಕು ವರ್ಷ ಮದುವೆ ಆಗಿ ಮಕ್ಕಳ ಅಲ್ಲ ಅಂದ್ರ ಮಾಳಿಂಗರಾಯಿ ದಿನ ಹಣಿ ಹೊಡಿತೀವಿ. ಯಾವಾಗ ನನ್ನ ಮನೆ ದೀಪ ಹಚ್ತೀವಿ, ನಿನಗೊಂದ್ ತೊಲಿ ಬಂಗಾರ ಹಾಕ್ತೀವಿ, ಶಂಬರ್ ಕಾಯಿ ಹೊಡಿತೀವ್.
ಅದು ಮತ್ ಒಂದ್ ತಿಂಗಳ ಟೈಮಿಂಗ್ ಆಗ್ಲಿಲ್ಲ ಅಂದ್ರೆ ಮತ್ ಮತ್ತೊಂದು ಗುಡಿ.
ಮತ್ತ ಮತ್ತ ನೀ ದೇವ್ರಲ್ಲ, ನಿನ್ನ ಗುಡಿ ಬಿಡದೆ ಮತ್ ಬೀರಪ್ಪನ ಗುಡಿಗೆ ಹೋಗ. ಮತ್ತ ಅವ್ನು ಒಂದ್ ತಿಂಗಳು ನಡ್ಕೊಂಡು ಅವಾಗ ಕೊಡ್ಲಿಲ್ಲ ಅಂದ್ರೆ ಮತ್ ಬೇರೆ ಗುಡಿಗೆ ಹೋಗೋದು.
ಹೌದು ಹೌದು.
ಖರೆ ನಾವು ಹಿಂಗ ಮಾಡ್ತೇವೆ. ಖರೆ ಮಡಿವಾಳ ಪೆನ್ ಯಾರು ರೇವಪ್ಪ ಅಂತ, ಅಪ್ಪ ಭೂಮಿ ಮ್ಯಾಲ ನನ್ನ ವಂಶ ಇಲ್ಲಿಗೆ ಕಂಡಾಬೇಕು ಅಂತ ವರ ಕೊಡುವಂದ. ಅವಾಗ ಗುರು ಮಡಿವಾಳಪ್ಪ ಕಣ್ಣಾಗ ನೀರು ತಂದ ತೆಕ್ಕಿಗೆ ಹಾಕೊಂಡ, ಏ ಮಗನ, ನೀ ಏನೋ ಬೇಡ್ತಿ ಅಂತ ನಾನು ನಿನಗೆ ಮಾತು ಕೊಟ್ಟೆ, ಇಂಥ ವರ ಕೇಳಿದೆಲ್ಲೋ ಯಾಕಂತ ಕೇಳ್ದ.
ಹೌದ್
ಅವಾಗ ರೇವಪ್ಪ ಹೇಳ್ತಾನಪ್ಪ, ಇದು ಕೆಟ್ಟ ಕಲಿಕಾಲ, ಇದು ಎಲ್ಲ ಕೆಟ್ಟ ಕಲಿಕಾಲದಾಗ ಈಗ ದುಷ್ಟ ಮಕ್ಕಳು ಹುಟ್ಲಕತ್ತಾವ. ಈ ಕಲ್ಯಾಣ ಕರ್ನಾಟಕದೊಳಗ ಕಲ ಯಾರು ಕಲಬುರಗಿ ಶರಣಬಸಪ್ಪ, ಕರ್ಕೋಳ ಮಡಿವಾಳಪ್ಪ, ಕೆಲವುಗೋಳದ ರೇವಪ್ಪ, ಗುರು ಶಿಷ್ಯರ ಬಾಂಧವ್ಯದ ಹೆಸರದಪ್ಪ ಕಲ್ಯಾಣ ಕರ್ನಾಟಕದಾಗ.
ಹೌದ್
ಅಕಸ್ಮಾತ್ ನಾಳೆ ನನ್ನ ಹೊಟ್ಟಿನ ಚಲೋ ಮಕ್ಕಳು ಹುಟ್ಟದು ಅಂದ್ರೆ ನಂದು ನಿಂದ ಹೆಸರು ಉಳಿತದ. ಅಕಸ್ಮಾತ್ ಸುಮಾರು ಮಕ್ಕಳು ಹುಟ್ಟದು ಅಂದ್ರ ಆ ನಂದು ನಿಂದು ಗುರು ಶಿಷ್ಯರ ಪಟ್ಟ ಬರ್ತದಪ್ಪ, ಈ ಗುರು ಶಿಷ್ಯರ ಪಟ್ಟಕ್ಕೆ ಧಕ್ಕಿ ಬರ್ತದಪ್ಪ, ಅದಕ್ಕಾಗಿ ನಾ ಇಂಥವರ ಕೇಳಿದಂದ.
ಹೌದು ಹೌದು ಹೌದು
ಅವಾಗ ಮಡಿವಾಳಪ್ಪ ಹೇಳ್ತಾನ, ಮಗನ ಯಾವಾಗ ಇಂಥವರ ಬೇಡಿ ಅಂದ್ರ ನಿಂದು ಒಂದೇ ವಂಶ ಕಂಡಾಗೋದು ಬೇಡ, ನಿಂದು ಒಂದೇ ವಂಶ ಕಂಡಾಗೋದು ಬೇಡ, ನಂದು ನಿಂದು ಕಲತಿ ಭೂಮಿ ಮೇಲೆ ಇಲ್ಲಿಗೆ ವಂಶ ಕಂಡಾಗ್ಲಂತ ಅವನಿಗೆ ವರ ಕೊಟ್ಟ ಬಿಟ್ಟು.
ಹೌದು ಹೌದು.
ನಂದು ನಿಂದು ವಂಶ ಇಲ್ಲಿಗೆ ಕಂಡಾಗ್ಲಿ ಅಂತ ವರ ಕೊಟ್ಟ. ಕರೆ ಹಿಂಗ ಯಾರು ಕೇಳ್ಕೊಂಡೇವೆನ್ನು?
ಏ ಇಲ್ರಿಪ್ಪ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇದು ತಿಳ್ಕೋಬೇಕು. ಜಗತ್ತಿನೊಳಗೆ ದೇವ್ರುಗಳು ಇಂಥವು ಬೇಡ್ಯಾವ. ದೇವ್ರಂದ್ರೆ ಯಾರಿಗತ್ತಾರ?
ಯಾರಿಗ್ರಿ?
ತನಗಾಗಿ ಏನೂ ಬಯಸದೆ, ತನಗಾಗಿ ಹಣದ ಯಾರು ಇನ್ನೊಬ್ಬರಿಗಾಗಿ ಕಾಯವನೇ, ತನಗಾಗಿ ಕಾಯಿಸಿಗೋಲಾರದವನೇ ಅವನೇ ದೇವ್ರ.
ಹೌದ್ ಹೌದ್ ಹೌದು ಹೌದು ಹೌದು
ಏನ್ರಿ ಬಹಳ ತಾವೆಲ್ಲ ದೈವ ಹಾಲೂಡ ದೈವ ಪಂಡಿತರ ಮಹಾ ದಿವ್ಯ ಜ್ಞಾನಿಗಳು ಕೂಡಿರಿ. ಸರಜೋಡಿ ಕಲಾವಿದರು ಹೋದ ಪಾಳ್ಯದೊಳಗೆ ತಮಗೆಲ್ಲರಿಗೂ ಉದ್ದೇಶಿಸಿ ಕಮಿಟಿಯವರು ಹೇಳಿದಾಗ ನಾವು ಒಂದ್ ಎರಡು ವಿಷಯ ಇಟ್ಟಿದ್ದೆವು.
ಹೌದ್.
ಅದರ ಒಂದು ವಿಷಯ ಹೇಳಿದಾರ ಅವರು,
ಯಾವ್ದ್ರಿಪ್ಪ?
ದಾನ ಮತ್ತು ಧರ್ಮದ ಬದ್ದಲ ಹಿಡಿದು ಮಾತಾಡ್ರಿ ಅಂತ ಕಮಿಟಿ ಅವರು ಹೇಳಿದಾಗ ಧರ್ಮ ಅಂತಕ್ಕಂಥದ್ದನ್ನ ಅವರು ಹಿಡಿದಾರ,
ಹೌದ್. ದಾನ ಅನ್ನೋದು ನಮಗ್ ಬಿಟ್ಟಾರ.
ದಾನ ಅನ್ನೋದು ನಮಗೆ ಬಿಟ್ಟಾರ. ಒಂದು ಉದಾಹರಣೆ ಕೊಟ್ಟರು ಅವರು ಸರಿಜೋಡಿ ಕಲಾವಿದರು.
ಏನತ್ರಿಪ್ಪ?
ಈ ಮನುಷ್ಯನಲ್ಲಿ ಧರ್ಮದ
ಧರ್ಮದ
ಒಬ್ಬರು ಹಿರಿಯರು ನಮಗೆ ಹೂವಿನ ಮಾಲೆ ಹಾಕಿ ಸನ್ಮಾನ ಮಾಡಿ ನಮಸ್ಕಾರ ಮಾಡು ಹೇಳಿದಾಗ ಅದನ್ನು ನಾವು ಬ್ಯಾಡ ಅಂದೆವು, ಅವರು ಬ್ಯಾಡ ಅಂದ್ರು. ಇದು ನಮಸ್ಕಾರ ಮಾಡೋದು ಇದು ಮನುಷ್ಯನ ಧರ್ಮದ. ನಾವು ಬ್ಯಾಡ ಅಂದೆವು, ಅದನ್ನು ಒಂದು ಧರ್ಮೇ ಅದ ಅಂದ್ರು ಅವರು.
ಧರ್ಮದ ಹೌದ್ ಹೌದ್ ಹೌದ್.
ಒಂದು ಮಾತು ಕೇಳ್ತೀನಿ, ಮನುಷ್ಯನಲ್ಲಿ ಧರ್ಮದ ಧರ್ಮದ ಅಂತೇಳಿ ನೀವು ಬಹಳ ಒತ್ತು ಕೊಟ್ಟು ಹೇಳಿದ್ರಿ.
ಏನ್ರಿಪ್ಪ ಹೇಳಿದ್ರಿ?
ನೀವು ಈಗ ವಿಚಾರ ಮಾಡುವಂತ ಮಾತ, ಒಂದು ಆಕಳದ, ಒಂದು ಹುಲಿ ಅದ.
ಆಕಳದ, ಹೌದ್.
ಆ ಆಕಳಿಗೆ ಎರಡು ದಿವಸ ಕಟ್ಟಿ ಅದ್ರ ಮುಂದೆ ಸಣ್ಣಗೆ ಮೌಸ್ ಕಡ್ದು ಹಾಕ್ರಿ ತಿತ್ತದೇನು?
ಏ ತಿನ್ನಂಗಿಲ್ರಿಪ್ಪ.
ಆ ಹುಲಿ ಅದ, ಆ ಹುಲಿ ಒಂದ್ ಎರಡು ದಿವಸ ಉಪವಾಸ ಕಟ್ಟಾಕಿ ಅದ್ರ ಮುಂದೆ ಹುಲ್ಲು ಒಗಿರಿ, ತೆತ್ತದೇನು?
ತಿನ್ನೋದಿಲ್ರಿ.
ಎಂಟು ದಿವಸ ಉಪವಾಸ ಕಟ್ಟಿದ್ರು ಹುಲಿಗೆ ಮೌಷ್ಯ ಬೇಕಾ? ಎಂಟು ದಿವಸ ಉಪವಾಸ ಕಟ್ಟಿದ್ರೆ ಬಿ ಆಕಳಿಗೆ ಹುಲ್ಲೇ ಬೇಕಪ್ಪ. ತನ್ನ ಧರ್ಮ ತಾ ಬಿಟ್ಟಿಲ್ಲ, ತನ್ನ ಧರ್ಮ ಅದು ಆಕಳ ಧರ್ಮ ಆಕಳ ಬಿಟ್ಟಿಲ್ಲ, ಹುಲಿ ಧರ್ಮ ಹುಲಿ ಬಿಟ್ಟಿಲ್ಲ.
ಅದೇ ಮನುಷ್ಯ ಒಂದ್ ಎಂಟು ದಿನ ಉಪವಾಸ ಬಿಡ್ರಿ.
ಆ ಅದೇ ಒಂದು ಮಾತು ಕೇಳ್ತೀನ, ಈ ಮನುಷ್ಯನಲ್ಲಿ ಧರ್ಮ ಅದತ್ತ ನೀವು ಒಂದು ಮಾತಂದ್ರಲ್ಲ, ಮತ್ತ ಪ್ರಾಣಿ ಸಹಿತ ಎಂಟು ದಿನ ಉಪವಾಸ ಕಟ್ಟಿದ್ರೆ ತನ್ನ ಧರ್ಮ ಬಿಡ್ಲಾರ್ದಂಗ ನಡೀತು. ಮತ್ತ ಇದು ಮನುಷ್ಯನಲ್ಲಿ ಧರ್ಮ ಅಂದ್ರಲ್ಲ, ಇದು ತಿನ್ನೋದು ಬಿಟ್ಟದ, ತಿಲ್ಲಾರ ತಿಲ್ಲಾಕ ಹೋಗಿ ದಾಬಾದಾಗ ಕೂತದಲ್ಲ, ಇದ್ರ ಬಳಿ ಧರ್ಮದನು?
ಯಾನ್ ಹೇಳಕತ್ರಿ?
ಧರ್ಮದ ಭಗವಂತ ಏನ್ ತಿನ್ನುವಂತ ಕಳಿಸ್ಯಾನ, ಏನ್ ನೋಡತ್ ಕಳಿಸ್ಯಾನ, ಏನ್ ಅನುಭವಿಸತ್ ಕಳಿಸ್ಯಾನ, ಅದನ್ನೆಲ್ಲ ಬಿಟ್ಟೆವು. ಏನ್ ತಿಲ್ಲಕತ್ತೇವು? ಹಾವು ತಿಲ್ಲಕತ್ತಾವ, ಚೇಳು ತಿಲ್ಲಕತ್ತಾವ, ಆ ನಾಗ ಸಾಧುಗಳು ಸತ್ ಹೆಣ ತಿಲ್ಲಕತ್ತಾವ.
ಹೌದ್,
ಮನುಷ್ಯನಲ್ಲಿ ಧರ್ಮದ,
ಇದಕ್ ಧರ್ಮ ಅಂತಾರ.
ಇದಕ್ ಧರ್ಮ ಅಂತಾರ. ಅರೇ ಹಡದ ತಾಯಿ ತಂದೆಗೆ ನೋಡ್ಕೊಲಾರ ಮಕ್ಕಳು ವೈದ್ಯ ವೃದ್ಧಾಶ್ರಮಕ್ಕೆ ಬಿಡ್ಲಕತ್ತಾರ, ನಿಮ್ಮಲ್ಲಿ ಧರ್ಮ.